ಮುಸ್ಲಿಂ ಬ್ರದರ್ಹುಡ್ ಅನ್ನೋದೈತಲ್ಲ, ಅಮೇರಿಕಾದಾಗ ಮೂಲಿ ಮೂಲಿಗೂ ತಲುಪೈತಿ. ಜಗತ್ತ ಇಸ್ಲಾಮೀಕರಣ ಮಾಡ್ಬೇಕು ಅನ್ನೋದು ಅವರ ಮುಖ್ಯ ಗುರಿ ಆಗೈತಿ. ಟ್ರಂಪ್ ನೋಡಿದ್ರ ಜಿಹಾದಿಗಳನ್ನ, ಟೆರರಿಸ್ಟ್ಗಳನ್ನ ಸ್ನೇಹಿತರನ್ನಾಗಿ ಮಾಡ್ಕೊಳಕತ್ತಾರ. ಕುರಾನು ಮತ್ತು ಅಲ್ಲಾ ಬಿಟ್ರೆ ಅವ್ರಿಗೆ ಏನೂ ಇಂಪಾರ್ಟೆಂಟ್ ಅಲ್ಲ. ಅವರ ಮುಖ್ಯ ಉದ್ದೇಶ ಜಗತ್ತು ಇಸ್ಲಾಮೀಕರಣವಾಗಿ ಕನ್ವರ್ಟ್ ಆಗೋದು. ಈಗನ ಅಮೇರಿಕಾದಾಗ ಇಪ್ಪತ್ತೊಂಬತ್ತು ಆರ್ಗನೈಸೇಷನ್ ಮುಸ್ಲಿಂ ಬ್ರದರ್ಹುಡ್ ಪರವಾಗಿ ಕೆಲಸ ಮಾಡಾಕತ್ತಾವ. ಅಮೇರಿಕಾ ಸದ್ಯಕ್ಕ ಬಹಳ ಡೇಂಜರ್ ಪರಿಸ್ಥಿತಿ ಒಳಗೈತಿ. ನಮಸ್ಕಾರ ರೀ. ಅಮೇರಿಕಾದಾಗ ಪರಿಸ್ಥಿತಿ ಬಹಳ ಹದಗೆಡಾಕತ್ತೈತಿ. ದಿನಕ್ ದಿನಕ್ಕೂ ಮುಸ್ಲಿಂ ಮೂಲಭೂತವಾದ ಹೆಚ್ಚಾಕತ್ತೈತಿ. ಅದಕ್ಕೆ ಲೇಟೆಸ್ಟ್ ಉದಾಹರಣೆ ಅಂದ್ರ ಹಾರ್ವರ್ಡ್ ಯೂನಿವರ್ಸಿಟಿ ಒಳಗ ವಿದೇಶಿ ಸ್ಟೂಡೆಂಟ್ಗಳನ್ನ ಬ್ಯಾನ್ ಮಾಡ್ಬಿಟ್ಟಾರ. ಅವ್ರನ್ನ ಕರ್ಕೊಳ್ಳೋದೇ ಇಲ್ಲ, ಅವ್ರಿಗೆ ಅಲ್ಲಿ ಕಲಿಯಾಕ ಅವಕಾಶನ ಕೊಡಂಗಿಲ್ಲ ಅಂತ ಹೇಳಕತ್ತಾರ. ಆ ಯೂನಿವರ್ಸಿಟಿ ಒಳಗ ಪ್ಯಾಲೆಸ್ಟೀನ್ ವಾದ ಹೆಂಗ ಬೆಳೆದೈತಿ ಅಂದ್ರ ವಿದೇಶಿ ಸ್ಟೂಡೆಂಟ್ ನಿಷೇಧ ಅನ್ನೋ ಲೆವೆಲಿಗೆ ತಂದಿಟ್ಬಿಟ್ಟಾರ. ಅಷ್ಟರ ಮಟ್ಟಿಗೆ ಮೂಲಭೂತವಾದ ಹೆಚ್ಚಾಗೈತಿ. ಇದಕ್ಕೇನೈತಲ್ರಿ, ಅಲ್ಲಿನ ಲೆಫ್ಟ್ ಲಿಬರಲ್ಗಳ ಕುಮ್ಮಕ್ಕೂನು ಐತಿ. ಇದಕ್ಕೆಲ್ಲ ಪೂರಕ ಅನ್ನೋ ಹಂಗ ಟ್ರಂಪ್ ಅವರು, ಪ್ರೆಸಿಡೆಂಟ್ ಟ್ರಂಪ್ ಅವರು ತಾವು ಅಧಿಕಾರಕ್ಕೆ ಬಂದಾಗಿಂದಾನು ಒಂದಲ್ದ ಒಂದ್ ರೀತಿ ಅವ್ರಿಗೆ ಸಪೋರ್ಟ್ ಆಗುವಂತ ಕೆಲಸ ಮಾಡಕತ್ತಾರ. ಜಿಹಾದಿಗಳನ್ನ ತಮ್ಮ ಅಡ್ಮಿನಿಸ್ಟ್ರೇಷನ್ ಒಳಗೆ ಸೇರಿಸ್ಕೊಂಡಾರ. ಅದು ಜಿಹಾದಿಗಳಂತೇಳಿ ಶಿಕ್ಷೆ ಅನುಭವಿಸಿ ಬಂದವ್ರನ್ನ ತಮ್ಮ ಆಡಳಿತದಾಗ ಸೇರಿಸ್ಕೊಂಡು ಅವ್ರಿಗೆ ಒಂದ್ ರೀತಿ ಕುಮ್ಮಕ್ ಕೊಡೋ ಕೆಲಸ ನಡೆಸ್ಯಾರ. ಸಿರಿಯಾ ಅಧ್ಯಕ್ಷನ ಜೋಡಿ ಶೇಕ್ ಹ್ಯಾಂಡ್ ಮಾಡಿ ಸಂಬಂಧ ಬೆಳೆಸ್ಕೊಂಡು ಭಯೋತ್ಪಾದಕರ ಹಿಂದೂ ನಾವು ಅದೀವಿ ಅನ್ನೋ ಮೆಸೇಜ್ ಕೊಟ್ಟಾರ. ಇವ್ರು ಇಷ್ಟೆಲ್ಲ ಮಾಡಿದ ಮೇಲೆ ಮೂಲಭೂತವಾದಿಗಳಿಗೆ ಅಂಜಿಕೆ ಎಲ್ಲಿದಿರ್ತೈತಿ ನೀವ ಹೇಳ್ರಿ. ಇದೆಲ್ಲಾನು ಈಗೀಗ ಚಾಲು ಆಗೈತಿ, ಟ್ರಂಪ್ ಬಂದ್ಮೇಲೆ ನಡೆಯತೈತಿ ಅನ್ನೋ ಅಷ್ಟೂ ಇಲ್ಲ. ಇದೆಲ್ಲ ಚಾಲು ಆಗಿ ಬಹಳ ದಿನ ಆಗೈತಿ. ಇಸ್ಲಾಮೀಕರಣ ಸಣ್ಣಂಗೆ ಅಮೆರಿಕನ ತಿನ್ನಾಕತ್ತೈತಿ. ನೂರು ವರ್ಷಗಳ ಹಿಂದನ ಇಡೀ ಜಗತ್ತನ್ನ ಇಸ್ಲಾಮೀಕರಣ ಮಾಡಕ ಹೆಂಗೆಂಗೆಲ್ಲ ಪ್ಲಾನ್ ಮಾಡಬೇಕು ಅಂತ ಒಂದು ಲೆಟರ್ ಒಳಗ ಬರೆದು ಅದನ್ನ ಎಲ್ಲ ಕಡೆ ಸರ್ವೈವ್ ಮಾಡಿ ಆ ಕೆಲಸ ಅವಾಗ ಚಾಲು ಆಗ್ಬಿಟ್ಟೈತಿ. ಅಮೆರಿಕಾದಾಗ ಅದು ಭರ್ಜರಿಯಾಗಿ ಗೊತ್ತಾಗಲ್ದಂಗ ನಡೆದೈತಿ. ಅಮೆರಿಕಾದಾಗ ಐದ್ನೂರ ಇಪ್ಪತ್ತೆರಡರಿಂದ ಸಾವಿರದ ಒಂಬತ್ನೂರ ತೊಂಬತ್ತೊಂದರ ತನಕನು ಅದ್ ಹೆಂಗ್ ಹಬ್ಬಿತ್ತು ಅಂದ್ರ ಬ್ರದರ್ಹುಡ್, ಮುಸ್ಲಿಂ ಬ್ರದರ್ಹುಡ್ ಅನ್ನೋ ಹೆಸರಲ್ಲೇ ಹಬ್ಬಕ್ ಚಾಲು ಆತು. ಅಚ್ಚುಕಟ್ಟಾಗಿ ಒಂದು ಪ್ಲಾನ್ ಮಾಡಿ ಬರೆದು ಪ್ರಿಂಟ್ ಮಾಡಿ ಅದನ್ನ ಎಲ್ಲಾ ಮುಸ್ಲಿಮರಿಗೂ ಕಳಿಸಿ ಅಲ್ಲಿಂದ ಚಾಲು ಆಗಿದ್ದ ಕಾರ್ಯ ಇಲ್ಲಿ ತನಕನೂ ಯಶಸ್ವಿಯಾಗಿ ನಡ್ಕೋತ ಬಂದೈತಿ. ಅದ್ರ ಬಗ್ಗೆ ಈಗ ಅಮೆರಿಕದಾಗ ಚರ್ಚೆ ಹೆಚ್ಚಾಗ ಕಾರಣ ಅಂದ್ರ ಈಗ ಅದು ರಾಜ ರೋಷವಾಗಿ ಎಲ್ಲರ ಕಣ್ಣಿಗೆ ಕಾಣಂಗ ನಡ್ಯಾಕತ್ತೈತಿ. ಮೊದಲಿಗೆ ಅದು ಗೌಪ್ಯವಾಗಿನೋ ಅಥವಾ ಕಣ್ಣಿಗೆ ಕಾಣ್ರು ಕಾಣಲ್ಲಾರ್ದಂಗೋ ನಡೀತಿತ್ತು. ಆದ್ರೆ ಈಗ ಯಾರ್ದು ಅಂಜಿಕೆನೇ ಇಲ್ಲ. ಈಗ ನೋಡ್ರಿ, ಹಾರ್ವರ್ಡ್ ಯೂನಿವರ್ಸಿಟಿ ಒಳಗ ಅಲ್ಲಿ ಯಾರೂ ಬರಬಾರ್ದು ಅನ್ನೋ ಅಷ್ಟು ಲೆವೆಲ್ಲಿಗೆ ಅದು ಹೆಚ್ಚಾಗೈತಿ. ಇದು ಇಲ್ಲಿ ತನಕ ಅಮೇರಿಕಾದಾಗ ಹೆಂಗೆಲ್ಲ ನಡ್ಕೋತ ಬಂದೈತಿ ಅನ್ನೋದ್ರ ಬಗ್ಗೆ ಎಲ್ಲ ಒಬ್ರು ಬಿಚ್ಚಿಟ್ಟಾರ.
ಬ್ರಿಗೇಟಾ ಗ್ಯಾಬ್ರಿಯಲ್ ಅನ್ನೋ ಅಮೆರಿಕನ ಆತರೊಬ್ರು ಈ ಸತ್ಯ ಬಿಚ್ಚಿಟ್ಟಾರ. ಇದ್ರ ಬಗ್ಗೆ ಬುಕ್ಕುನೂ ಬರ್ದಾರ. ಆ ಬುಕ್ ಒಳಗ ಮುಸ್ಲಿಂ ಬ್ರದರ್ಹುಡ್ ಅಂದ್ರೆ ಹೆಂಗ್ ಕೆಲಸ ಮಾಡ್ತೈತಿ, ಅಮೆರಿಕಾದೊಳಗ ಹೆಂಗ್ ಹಬ್ಬಾಕತೈತಿ ಅನ್ನೋದ್ರ ಬಗ್ಗೆ ಎಳಿ ಎಳಿಯಾಗಿ ಬಿಚ್ಚಿಟ್ಟಾರ. ಆ ಬುಕ್ ಹೆಸರ they must be stopped. ಅದ್ರೊಳಗ ಹೆಂಗ್ ಚಾಲು ಆತು, ಎಲ್ಲಿಗೆ ಬಂದು ನಿಂತೈತಿ, ಮುಂದೆ ಹೆಂಗ್ ಆಗಬಹುದು ಅನ್ನೋದ್ರ ಬಗ್ಗೆ ಸವಿವರವಾಗಿ ವಿವರಿಸ್ಯಾರ. ಅವರು ಮಾತಾಡ್ಯಾರು ಕೂಡ ಇದ್ರ ಬಗ್ಗೆ. ಅವ್ರು ಮಾತಾಡಿದ್ನ ಇವತ್ತು ನಾ ನಿಮ್ಗೆ ತಿಳಿಸ್ಕೊಡ್ತೇನೆ. ನೂರು ವರ್ಷದ ಪ್ಲ್ಯಾನ್ ಹೆಂಗೈತಿ, ಬ್ಯಾರೆ ದೇಶದಿಂದ ಅಮೇರಿಕಾಗ್ ಬಂದು ಅಲ್ಲಿ ಇಸ್ಲಾಮೀಕರಣ ಬೆಳೆಸೋದು, ಭಯೋತ್ಪಾದನೆಗೆ ಅಮೇರಿಕಾದಾಗ ದುಡ್ದು ಫಂಡ್ ಕಳಿಸೋದು, ಆ ಫಂಡಿಂದ ಟೆರರಿಸ್ಟ್ಗಳು ಬೆಳೆಯೋದು, ಇಸ್ಲಾಮೀಕರಣ ಹೆಚ್ಚು ಮಾಡೋದು, ಮನವೊಲಿಸೋ ಕೆಲಸ ಮಾಡೋದು, ಅಂಜಿಸೋದು, ಎಲ್ಲ ರೀತಿಯಿಂದಾನು ಕನ್ವರ್ಷನ್ ಹೆಂಗೆ ಮಾಡ್ಯಾರು ಅನ್ನೋದನ್ನ ಹೇಳ್ಯಾರ.
This plan was presented as evidence in the Holy Land Foundation trial, the largest terrorism trial ever in the history of the United States, where our government handed down one hundred eight guilty verdicts to Muslim Americans and Muslim organizations in America, raising money in the United States and sending it overseas to support terrorist activity overseas.
ಇದಷ್ಟ ಅಲ್ರಿ, ಈ ಇಸ್ಲಾಮೀಕರಣ ಘೋಷಣೆ ಹೊರಡಿಸಿದ್ದಕ್ಕ ಇಪ್ಪತ್ತೊಂಬತ್ತು ಸಂಘಟನೆಗಳು ಕೈ ಜೋಡ್ಸ್ಯಾವ. ಅಲ್ಲಿನ ಮಂದಿನ ಇಸ್ಲಾಮೀಕರಣ ಮಾಡೋದ್ರ ಜೊತೆಗೆ ಮುಸ್ಲಿಂ ಬ್ರದರ್ಹುಡ್ನ ಬೆಳೆಸೋ ಕೆಲಸಕ್ಕೆ ರೊಕ್ಕ ಹಾಕೋದು, ಬೆಳೆಸೋದು, ಕಿಂಗ್ ಪಿನ್ನ ಕೀ ಕೊಡೋದು ಎಲ್ಲ ಕೆಲಸ ಮಾಡಾಕತ್ತಾವ. ಅವು ಯಾವ್ಯಾವು, ಅವು ಹೆಂಗೆಲ್ಲ ಕೆಲಸ ಮಾಡ್ಯಾವು ಅನ್ನೋದನ್ನು ಹೇಳ್ಯಾರ.
I S N A, the Islamic Society of North America. Number two on the list is the M S A, the Muslim Student Association. The Muslim Student Association has chapters all over American universities. So today when you are watching all these demonstrators on our American universities screaming death to the Jews, we hate the Jews, from the river to the sea, Gaza will be free or Palestine will be free. Now you understand where that is coming from. Number eight on the list is the North American Islamic Trust. The North American Islamic Trust owns ninety percent of mosques in the United States. Number twenty-two on the list is I A P, Islamic Association for Palestine, which later became CAIR, the Council on American Islamic Relations.
ಯಹೂದಿಗಳಿಗೆ university ಒಳಗ ಸೀಟ್ ಕೊಡಬಾರ್ದು, ಅವ್ರನ್ನ ಬ್ಯಾನ್ ಮಾಡಬೇಕು, ಇಸ್ರೇಲಿಗಳಿಗೆ ಅಲ್ಲಿ ಪ್ಲೇಸ ಇರಬಾರ್ದು ಅಂತ ಪ್ರತಿಭಟನೆ ಮಾಡಕತ್ತಾರ. ಗಾಜಾ ಬೇಕು, ಗಾಜಾ ಪ್ಯಾಲೆಸ್ಟೀನ್ ಫ್ರೀ ಮಾಡ್ರಿ ಅನ್ನೋ ರೀತಿ ಒದ್ರಾಡ್ತಾರಲ್ಲ, ಇದೆಲ್ಲಾನು ಪಟ್ಟಂತ ಆಗಿರೋ ಸಂಗತಿ ಅಲ್ಲ. ಇದ್ರ ಹಿಂದ ಕುಮ್ಮಕ್ಕೈತಿ, ಇದ್ರ ಹಿಂದ ಒಳ್ಳೆ ಟ್ರೈನಿಂಗ್ ಐತಿ, ಇದಕ್ಕ ಅಂತ ನಾ ಫಂಡ್ ಬರ್ತೈತಿ ಅನ್ನೋದನ್ನ ಎಷ್ಟು ಚಂದ ಹೇಳಿದ್ರು.
ಇದು ಎಲ್ಲರಿಗೂ ಗೊತ್ತಿದ್ದಿದ್ದ, ಬಟ್ ಫ್ಲ್ಯಾಶ್ ಆಗಬೇಕು ಅಂದ್ರೆ ಇಂಥವ್ರು ಯಾರ್ಯಾರು ಬಂದು ಕಿವಿ ಊದಬೇಕು. ಅಮೇರಿಕಾದಾಗಿರೋ ಮಂದಿಗೆ ಅರ್ಥ ಆಗೋಷ್ಟೊತ್ತಿಗೆ ಕಾಲ ಮೀರಿ ಹೊಂಟೈತಿ. ಇನ್ನ ಅರ್ಥ ಮಾಡ್ಕೊಳ್ಳೋದು ಲೇಟ್ ಮಾಡಿದ್ರು ಅಂದ್ರ ಕೈ ಮೀರಿ ಹೊಕ್ಕೈತಿ. ಅಮೇರಿಕಾ ಇಸ್ಲಾಮೀಕರಣ ಆಗಿ ಅವ್ರ ಕನಸು ಜಗತ್ತ ಇಸ್ಲಾಂ ಆಗೋದು ಮತ್ತೊಂದು ರೀತಿ ಇನ್ನೊಂದು ಸ್ಟೆಪ್ ನನ್ಸಾಕೈತಿ. ಇವ್ರು ಬರ್ದಿರೋ ಬುಕ್ ಒಳಗಿಂದ ಒಂದು ಸ್ವಲ್ಪ ನಾ ನಿಮಗೆ ಮಾಹಿತಿ ಹೇಳ್ತೇನೆ. ಅವ್ರು ಏನು ಹೇಳ್ತಾರೆ ಗೊತ್ತೇನ್ರಿ, ಇಸ್ಲಾಮೀಕರಣ ಹೆಂಗೆ ಮಾಡ್ತಾರು ಅಂತ ಡಿಟೇಲ್ ಆಗಿ ಬರ್ತಾರ. ಮೊದಲಿಗೆ ಅವ್ರು ಏನು ಹೇಳ್ತಾರಂದ್ರ, ಮುಸ್ಲಿಂ ಬ್ರದರ್ಹುಡ್ ಅನ್ನೋದು ಚಾಲು ಆಗೋದು ಒಬ್ಬ ವ್ಯಕ್ತಿಯಿಂದ. ಒಬ್ಬ ವ್ಯಕ್ತಿನ ಮನವೊಲಿಸ್ತಾರೋ ಅಥವಾ ಅವನ ಬ್ರೈನ್ ವಾಶ್ ಮಾಡಿಸ್ತಾರೋ, ಅವ ಕನ್ವರ್ಟ್ ಆಗ್ತಾನ. ಅವ ಕನ್ವರ್ಟ್ ಆದ್ಮೇಲೆ ಪಾಶ್ಚಿಮಾತ್ಯ ರೂಢಿಗಳು ಏನೇನು ಇರ್ತಾವಲ್ರಿ ಅವೆಲ್ಲಾನು ತ್ಯಜಿಸ್ಬೇಕು. ಅವ ಅಲ್ಲಾನೇ ದೇವರು ಅಂತ ನಂಬಬೇಕು. ತನ್ನ ವ್ಯಕ್ತಿತ್ವವನ್ನು ಅಲ್ಲಾಗೋಸ್ಕರ ಇಡಬೇಕು. ತನ್ನ ಎಲ್ಲ ಚಟುವಟಿಕೆ ಅಲ್ಲಾಗೋಸ್ಕರ ಆಗಬೇಕು. ಪ್ರತಿ ಒಂದೂ ಇಸ್ಲಾಂಗೋಸ್ಕರನ ಆಗಬೇಕು. ಅವ ಪರ್ಫೆಕ್ಟಾಗಿ ರೆಡಿ ಆದ ಅಂದ್ರೆ ಅವನ ಫ್ಯಾಮಿಲಿ, ಅವನ ಫ್ಯಾಮಿಲಿ ಕನ್ವರ್ಟ್ ಆದ ತಕ್ಷಣ ಅವನ ಸಮುದಾಯ, ಅವನ ಸಮುದಾಯ ಕನ್ವರ್ಟ್ ಆದ ತಕ್ಷಣ ಆ ಏರಿಯಾ ಆದ ತಕ್ಷಣ ನಗರ, ನಗರ ಆದ ತಕ್ಷಣ ರಾಜ್ಯ, ದೇಶ, ಫೈನಲಿ ಒಂದು ದಿನ ಇಡೀ ಜಗತ್ತನ್ನು ಇಸ್ಲಾಮೀಕರಣ ಮಾಡುವಂಥ ಒಂದು ಕನಸು. ಅದನ್ನು ಬರೆದು ಕೂಡ ಇಟ್ಟಾರ ಅವ್ರು ಹೆಂಗೆ ಮಾಡಬೇಕು ಅಂತ. ಯುದ್ಧ ಇಲ್ದ ದೇಶ ಗೆಲ್ಲೋದು, ಯುದ್ಧ ಇಲ್ದ ಜಗತ್ತು ಗೆಲ್ಲೋದು ಹೆಂಗ ಅನ್ನೋದನ್ನ ಪರ್ಫೆಕ್ಟಾಗಿ ಅವ್ರಿಗೆ ಫೀಡ್ ಮಾಡ್ತಾರ. ಒಂದು, ಅವ್ರ ಜನಸಂಖ್ಯೆ ಹೆಚ್ಚು ಮಾಡ್ಕೋಬೇಕು, ಅಲ್ಲಿ ಉಳಿದಿರೋ ಅಳದಿರೋ ಮಂದಿನ ಕನ್ವರ್ಟ್ ಮಾಡಿಸ್ಕೊಂಡು ತಮ್ಮೋರ್ನಾಗ ಮಾಡಿಸ್ಕೊಬೇಕು, ಜನಸಂಖ್ಯೆ ಏರ್ಬೇಕು, ಇದ್ದವರೆಲ್ಲ ನಮ್ಮೋರಾಗಬೇಕು. ಆಮೇಲೆ ಏನು ಉಳಿತ್ರಿ, ಜಗತ್ತ ಅವ್ರದ್ದಾಗ್ಬಿಡ್ತೈತಿ. ಇದು ಅವರ ಮುಖ್ಯ ಧ್ಯೇಯ, ಅವರ ಮುಖ್ಯವಾದಂಥ ಗುರಿ, ಒನ್ ಆ್ಯಂಡ್ ಓನ್ಲಿ ಗುರಿ ಅನ್ಬೋದು ನೋಡ್ರಿ. ಇದನ್ನ ಅವ್ರು ಪಾಲಿಸ್ಕೋತಾ ಮುಂದೆ ಹೊಂಟಾರ. ಮುಸ್ಲಿಂ ಬ್ರದರ್ಹುಡ್ ಹೆಂಗ್ ಸಕ್ಸಸ್ಫುಲ್ ಆಗಿ ರನ್ ಆಗತೈತಿ ಅಂದ್ರ ಅಮೇರಿಕಾದ ನಮ್ಮ ಮಂದಿ ಗಾಬರಿಯಾಗಿ ಚರ್ಚೆ ನಾಡ್ಸ್ಯಾರ, ಏನು ಮಾಡೋದು, ಹೆಂಗ್ ಮಾಡೋದು, ಏನು ಕತೆ ಅಂತ. ಆದ್ರ ಟ್ರಂಪ್ ಸಾಹೇಬ್ರಿಗೆ ಜಿಹಾದಿಗಳ ಮೇಲೆ ಪ್ರೀತಿ ಉಕ್ಕಾಕತೈತಿ. ಇನ್ನೊಂದು ಪಾಯಿಂಟ್ ಅವ್ರ ಬುಕ್ನಾಗ ಬರೀತಾರ, ಅವರಿಗೆ ಶರಿಯಾನ ಮುಖ್ಯ. ಶರಿಯಾ ಬಿಟ್ಟು ಯಾವುದೇ ಸಂವಿಧಾನ ಕಾನೂನು ಅವ್ರಿಗೆ ಬೇಕಾಗಿಲ್ಲ. ನೀವು ದುನಿಯಾದ ಹೇಳ್ರು ಅವ್ರು ಒಪ್ಪೋದು ಶರಿಯಾ ಕಾನೂನು ಏನು ಹೇಳ್ತೈತಿ ಅನ್ನೋದನ್ನ. ಅವ್ರ ಜೊತೆ ಕನ್ವರ್ಟ್ ಆಗಿರೋರು ಕೂಡ ಒಪ್ಪೋದು ಅದನ್ನ. ನೀವು ಹಿಂಗೆಲ್ಲ ಆದ್ಮೇಲೆ ಅರಾಜಕತೆ ಸೃಷ್ಟಿ ಆದ್ರೆ ನೀವು ತಡಿಯಕ್ಕೆ ಸಾಧ್ಯನೇ ಇಲ್ಲ. ಸಂವಿಧಾನದ ಪ್ರಕಾರ ನೀವು ಶಿಕ್ಷೆ ಕೊಡ್ತೀರ ಅಂದ್ರೆ ಅವ್ರು ಒಪ್ಪೋದೂ ಇಲ್ಲ, because ಅವ್ರು ಓನ್ಲಿ ಒಪ್ಪೋದು ಶರಿಯಾ ಕಾನೂನು. ಭಾಳ ಡೇಂಜರ್ ಒಳಗೆ ನಡೆದೈತಿ ಜಗತ್ತ. ಅದ್ರಾಗೂ ಅಮೆರಿಕ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಭಾಳ ಅಂದ್ರೆ ಭಾಳ ಡೇಂಜರ್ ಒಳಗೈತಿ. ಇನ್ನೊಂದೇನು ಗೊತ್ತೇನ್ರಿ, ಬ್ರದರ್ಹುಡ್ಗ ಒಂದು ಧ್ಯೇಯವಾಕ್ಯ ಐತಿ. ಅದೇನಪ್ಪ ಅಂತಂದ್ರ, ಅಲ್ಲಾಹನೇ ನಮ್ಮ ಉದ್ದೇಶ, ಪ್ರವಾದಿ ನಮ್ಮ ನಾಯಕ, ಕುರಾನ್ ನಮ್ಮ ಕಾನೂನು, ಜಿಹಾದ್ ನಮ್ಮ ಮಾರ್ಗ, ಅಲ್ಲಾಹನ ಮಾರ್ಗದಲ್ಲಿ ಸಾಯುವುದು ಕೂಡ ನಮ್ಮ ಅತ್ಯುನ್ನತ ಭರವಸೆ. ಇದೆಲ್ಲಾನು ಕೂಡ ಇವರು ಬುಕ್ ಒಳಗ ಬರ್ದಾರ. ಈ ಲೈನ್ನ ಪ್ರತಿಯೊಬ್ಬ ಕನ್ವರ್ಟ್ ಆಗಿರೋ ಮುಸ್ಲಿಮ್ಗಾಯ್ತು ಅಥವಾ ಈಗ ಹುಟ್ಟಿರೋ ಕೂಸಿಗೂ ಹೇಳ್ತಾರ ಅವ್ರ. ಮುಸ್ಲಿಂ ಬ್ರದರ್ಹುಡ್ ಮುಂದುವರಿಯಕ್ಕೆ ಕಾರಣ ಈ ಧ್ಯೇಯವಾಕ್ಯ. ಇದ್ರೊಳಗ ಪ್ರತಿಯೊಂದೂ ಹೇಳ್ತಾರ ಅವರು. ಅಲ್ಲ ಏನ್ ಹೇಳ್ತಾರ, ಅಲ್ಲಾಗೋಸ್ಕರ ಸಾಯಕ್ಕೂ ನಾವು ರೆಡಿ ಆಗ್ಬೇಕು, ಜಿಹಾದ ಮಾರ್ಗ ನಮ್ಮ ಪರಮೋಚ್ಚ ಸಾಧನೆ ಅನ್ನೋ ರೀತಿ ಅವರು ಇದನ್ನ ಪಾಲಿಸ್ಕೋತ ಹೊಂಟಿದ್ದಕ್ಕಾಗಿನ ಅವರು ಸಕ್ಸಸ್ ಆಗಕತ್ತಾರ.
ಇದನ್ನ ತಡಿಲಿಕ್ಕಂದ್ರ ಮುಂದೊಂದಿನ ಏನಾಗಬಹುದು ಅಂತ ಊಹೆ ಮಾಡೋಕ್ಕೂ ಅಂಜಿಕೆ ಬರ್ತೈತಿ. ಇದು ಅಮೇರಿಕಾದ ಕೆಲಸ ಮಾಡತೈತಿ. ಪಾಶ್ಚಿಮಾತ್ಯ ದೇಶಗಳನ್ನ ಹೆಂಗೆಲ್ಲ ಇಸ್ಲಾಮೀಕರಣ ಮಾಡಬೇಕು ಬ್ರದರ್ಹುಡ್ಡಿಂದ ಅಂತ ಅವರು ರೆಡಿ ಮಾಡಿಕೊಂಡು ಹೆಂಗೆ ಹೊಂಟಾರಲ್ರಿ, ಇದು ಅಲ್ಲಷ್ಟೇ ಉಳಿಯಂಗಿಲ್ಲ, ಎಲ್ಲ ಕಡೆ ಪಸರಿಸೋದೈತಿ. ಪ್ರತಿ ಒಂದು ದೇಶಕ್ಕೂ ಈ ಮುಸ್ಲಿಂ ಬ್ರದರ್ಹುಡ್ ಇಸ್ಲಾಮೀಕರಣ ಮೂಲಭೂತವಾದ ಭಾಳ ಡೇಂಜರ್ ಐತಿ. ಅಮೇರಿಕಾ ಎಚ್ಚೆತ್ಕೋತು ಅಂದ್ರೆ ಭಾಳ ಚಲೋ, ತಾನು ಉಳಿತೈತಿ, ತಾನು ಸುತ್ತಮುತ್ತ ಇರೋ ದೇಶಗಳನ್ನೂ ಉಳಿಸ್ತೈತಿ. ಆದ್ರೆ ಜಗತ್ತ ಭಾಳ ಲಘುನ ಎಚ್ಚೆತ್ಕೊಳ್ಬೇಕಾಗೈತಿ ನೋಡ್ರಿ. ಯಾಕಂದ್ರ ಇದು ಇಡೀ ಜಗತ್ತನ್ನ ಇಸ್ಲಾಮೀಕರಣ ಮಾಡಕ್ ಹೊಂಟಿರೋ ಒಂದು ಗುರಿ ಐತಿ. ಆದಷ್ಟು ಬೇಗ ಎಲ್ಲರೂ ಎಚ್ಚೆತ್ಕೊಂಡ್ರ ಭಾಳ ಚಲೋ ಆಕೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನೂ ಇಂಥವು ಹೆಚ್ಚಿನ ವಿಡಿಯೋ ನೋಡೋಕೆ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.